ಇದಕ್ಕೆ ಪೇಂಟ್ ಆಗೋದಿದೆ. ಪೇಂಟ್ ಮಾಡಿ ಹಾಗೆ ಇದಕ್ಕೆ ಹಿಂದೆ ಅದಕ್ಕೆ ಅಯೋಧ್ಯೆದ್ದು ನಮ್ಮ ದೇವಸ್ಥಾನ ಕಾನ್ಸೆಪ್ಟ್ ಅನ್ನು ಕೂಡ ಮಾಡಿ ಅದರ ಮುಂದೆ ಇದನ್ನ ಪ್ರತಿಷ್ಠಾಪನೆ ಮಾಡುವಂತ ಒಂದು.
ಹಾಂ ಹಾಂ ಸರ್, ರೆಫರೆನ್ಸ್ ಏನಾದರೂ ತಗೊಂಡಿದ್ರಾ ಇದನ್ನ ಮಾಡೋಕ್ಕೆ ನೀವು?
ಖಂಡಿತವಾಗಿ ಅರುಣ್ ಯೋಗಿರಾಜ್ ಅವರ ಫೋಟೋದೇ ರೆಫರೆನ್ಸ್ ತಗೋತೀನಿ. ಅಂದ್ರೆ ಒರಿಜಿನಲ್ ಗಣಪತಿದೇ ತಗೊಂಡಿದ್ದೀನಿ, ಒರಿಜಿನಲ್ ಅವರ ರಾಮದ್ದೇ ತಗೊಂಡಿದ್ದೀನಿ.
ಓಕೆ ಓಕೆ, ತೋರಿಸಿ ತೋರಿಸಿ ತೋರಿಸಿ. ಹಾಂ ಹಾಂ ಹಾಂ
ಬಟ್ ಅಂದರೆ ನಮಗೆ ಇದೇನು ಡೀಟೇಲಿಂಗ್ ಬೇಕು ಮತ್ತು ಅಳತೆ ಪ್ರಮಾಣಕ್ಕೋಸ್ಕರ ಇದನ್ನು ನಾನು ತಗೊಂಡಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಒರಿಜಿನಲ್ ಫೋಟೋಸೇ ಇದೆ ಅದು. ಆ ಫೋಟೋಗಳನ್ನು ರೆಫರ್ ಮಾಡಿ ಅವರು ಇದೆ ಸಾಧ್ಯವಾದರೆ ಬರ್ತಾ ಇದ್ದಾರೆ ಹಾಸನಿಗೆ ಅನ್ನೋ ಒಂದು ನ್ಯೂಸ್ ಇದೆ.
ಓ, ನಿಮ್ಮ ಪೂರ್ತಿ ಹೌದಾ?
ಹಾಂ, ಬಂದರೆ ಸಾಧ್ಯವಾದರೆ ಅವ್ರನ್ನ ನೋಡಿ ಅವ್ರಿಗೆ ಒಂದು ನಮ್ಮ ಒಂದು ಕಲೆಯನ್ನು ತೋರಿಸೋ ಪ್ರಯತ್ನ ಕೂಡ ಮಾಡ್ತೀನಿ.
ಓಕೆ ಓಕೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Hassan News. ಇನ್ನೇನು ಸದ್ಯದಲ್ಲೇ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಸೆಪ್ಟೆಂಬರ್ 6 ಮತ್ತು 7ನೇ ತಾರೀಕು. ಗೌರಿ ಗಣೇಶ ಹಬ್ಬ ಬಂತು ಅಂತಂದ್ರೆ ಎಲ್ಲರಿಗೂ ಗೌರಿ ಗಣೇಶ ವಿಗ್ರಹಗಳು ನೋಡದೆ ಏನೋ ಒಂಥರ ಖುಷಿ. ಪ್ರತಿ ಬಾರಿ ನಮ್ಮ ಹಾಸನದ ಕಲಾವಿದರಾದಂಥ ಶಿವಶಂಕರ್ ಅವರು ವಿವಿಧ ರೀತಿಯ ಮಣ್ಣಿನ ಗಣಪತಿಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿ ಯಾವ ರೀತಿಯಾದಂಥ ಮಣ್ಣಿನ ಗಣಪತಿ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸರ್, ಮೊದಲಿಗೆ ನಮಸ್ಕಾರ.
ನಮಸ್ಕಾರ,
ಮೊದಲಿಗೆ ನಿಮ್ ಇಂಟ್ರೊಡಕ್ಷನ್ ಮಾಡ್ಕೊಬಿಡಿ ಸರ್.
ನಾನು ತ್ರಿನೇತ್ರ ಶಿವಶಂಕರ್ ಅಂತೇಳಿ ಹಾಸನದವನು. ನಾನು ಕಳೆದ 7 ವರ್ಷಗಳಿಂದ ನಾನು ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಸಾಮಾಜಿಕವಾಗಿ ಇಟ್ಟಿರುವಂಥ ವಿಗ್ರಹಗಳು ಮತ್ತು ಸಾಕಷ್ಟು ಕಳೆದ ಬಾರಿಯ ಪಾಂಚಜನ್ಯ ಗಣಪತಿ ಹಾಗೆ ಅಯೋಧ್ಯೆ ಟೈಮಿಗೆ ಮಾಡಿದಂಥ ರಾಮ ವಿಗ್ರಹಗಳನ್ನು ನಾನು ಮಾಡಿದ್ದೆ. ಹಾಗೆ ಇದಲ್ದಲೇ ಒಂದು 7 ವರ್ಷಗಳಿಂದ ಸಾಕಷ್ಟು ಬೇರೆ ರೀತಿಯ ಎಲ್ಲ ಥರ ಆರ್ಟ್ ವರ್ಕ್ಗಳನ್ನು ನಾನು ಮಾಡ್ತಾ ಬರ್ತಾ ಇದ್ದೀನಿ. ಪ್ರತಿ ವರ್ಷದಲ್ಲಿ ಗಣಪತಿ ಈಗ ಒಂದು 2-3 ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷದಲ್ಲಿ ಗಣಪತಿಲಿ ಏನಾದ್ರು ಒಂದು ಹೊಸ ಥರದ ಗಣಪತಿಗಳನ್ನು ಮಾಡಬೇಕು ಅನ್ನೋದು ಒಂದು ಇಂಟೆನ್ಷನ್ ಇಟ್ಕೊಂಡು, ಹಾಗೆ ಸ್ಪೆಷಲ್ ಆಗಿ ಮಣ್ಣಿನ ಗಣಪತಿಗಳನ್ನು ಮಾಡಬೇಕು ಅನ್ನೋದು ನನ್ನ ಮುಖ್ಯವಾಗಿ ಉದ್ದೇಶ ಆಗಿದೆ.
ಸರ್, ಈ ಬಾರಿ ನಾವು ಈ ವಿಗ್ರಹನ ನೋಡ್ತಾ ಇದ್ದೀವಿ. ಈ ವಿಗ್ರಹನ ಏನು ರೆಪ್ರೆಸೆಂಟ್ ಮಾಡ್ತಿದೆ, ಯಾವ ಐಡಿಯಾ ಇಟ್ಕೊಂಡು ಈ ಗಣೇಶ ವಿಗ್ರಹನ ನೀವು ಮಾಡಿದ್ರಿ ಸರ್?
ಅದೇ ಮೇಡಮ್, ಈಗ ಯಾಕಂದರೆ ನಮ್ಮ ದೇಶದಲ್ಲಿ 500 ವರ್ಷಗಳ ನಂತರ ಒಂದೇನು ರಾಮನ ಮಂದಿರ ಆಯಿತು, ಆ ಒಂದು ಕಾನ್ಸೆಪ್ಟ್. ಬಟ್ ಲಾಸ್ಟ್ ಟೈಮು ರಾಮ ಮಂದಿರ ಏನು ನಮ್ಮ ಉದ್ಘಾಟನೆ ಆಗಿದ್ದು ಬಂದು ಜನವರಿಯಲ್ಲಿ, ಆವಾಗ ಇನ್ನು ಗಣಪತಿ ಇದಿರಲಿಲ್ಲ. ಬಟ್ ಸೊ ಈ ವರ್ಷದಲ್ಲೇ ಅದು ಉದ್ಘಾಟನೆ ಆಗಿತ್ತು. ಸೊ ಈ ವರ್ಷ ಎಲ್ಲ ಕಡೆನೂ ರಾಮನ ರೀತಿಯಲ್ಲಿ ಏನು ಅದನ್ನು ರೆಪ್ರೆಸೆಂಟ್ ಮಾಡೋಕ್ಕೆ ಸಾಕಷ್ಟು ಕಡೆ ದೇಶಾದ್ಯಂತ ಬರ್ತಾ ಇದೆ, ದೇಶಾದ್ಯಂತ ಪ್ರಯತ್ನ ನಡೀತಾ ಇದೆ, ಸಾಕಷ್ಟು ಮಾಡಿದ್ದಾರೆ.
ಸ್ವಲ್ಪ ಟ್ರೆಂಡಿಂಗ್ ಮೂಲಕ ಬರ್ತೀರಾ? ಹೌದು
ಆದರೆ ಏನಾಗುತ್ತೆ ಅಂದರೆ POP ಗಣಪತಿಗಳಲ್ಲಿ ಸಾಕಷ್ಟು ಮಾಡಿದ್ದಾರೆ, ಆದರೆ ಮಣ್ಣಿನ ಗಣಪತಿಯಲ್ಲಿ ಈ ಥರ ನಿಮಗೆ ಪ್ರಭಾವಳಿಯಿಂದ ಮಣ್ಣಲ್ಲೆಲ್ಲ ನಿಲ್ಲಿಸಿ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಇರೋದ್ರಿಂದ ಮಣ್ಣಿನಲ್ಲಿ ಯಾರು ಜಾಸ್ತಿ ಮಾಡಿಲ್ಲ. ಒಂದು ಅದು. ಹಾಗೆ ಇನ್ನೊಂದೇನೆಂದರೆ ನಾನು ಅದು ಈ ಸಲ ಆ ಒಂದು ಉದ್ದೇಶನ ಇಟ್ಕೊಂಡು ಏನು ಬಾಲರಾಮನ ವಿಗ್ರಹ ನಮ್ಗೆ ಈಗ ಇವತ್ತು ಇಡೀ ದೇಶ ನೋಡ್ತಾ ಇದೆ, ಆ ಬಾಲರಾಮನ ವಿಗ್ರಹನ ಇಟ್ಕೊಂಡು ಅದಕ್ಕೆ ಬೇಕಾದಂಥ ರೂಪುರೇಷದ ಮೇಲೆ ನಾನು ಈಗ ಗಣಪತಿಯನ್ನು ಮಾಡಿದ್ದೀನಿ. ಶಾಸ್ತ್ರದ ಪ್ರಕಾರ ಹೋದಾಗ ನಮ್ಗೆ ಏನಾಗುತ್ತೆ ಅಂದರೆ, ಗಣಪತಿ ಈಗ ಇದನ್ನ 5 ವರ್ಷದ ಒಂದು ಬಾಲಕ ಅಥವಾ 6 ವರ್ಷದ ಬಾಲಕ, ಒಂದು 10 ವರ್ಷದ ಒಳಗಿನ ಬಾಲಕ ಹೇಗಿರ್ತಾನೆ ಅನ್ನೋದನ್ನ ನಮ್ಮ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ಅವರು ಅದನ್ನು ತಲೆಯಲ್ಲಿ ಇಟ್ಕೊಂಡು ಆ ಬಾಲಕನ ದೇಹ, ಅದಕ್ಕೆ ತಕ್ಕನಾದ ರೂಪ, ಅದಕ್ಕೆ ತಕ್ಕನಾದ ಮುಖಭಾವವನ್ನು ಕೊಟ್ಟು ಅದಕ್ಕೆ ಅದನ್ನು ಮಾಡಿದರು.
ಬಹಳ ಅದ್ಭುತವಾಗಿ ಬಂದಿರುವಂಥ ಒಂದು ಕಲಾಕೃತಿ. ಸೊ ಆ ಕಲಾಕೃತಿನ ಇಟ್ಕೊಂಡು ಈಗ ನಾನು ಇಲ್ಲಿ ಏನಾಗಿದೆ, ಸಾಕಷ್ಟು ನಾನು ನೋಡಿದಂಥ ಮಾಡಿದ್ದಾರೆ ಆಲ್ರೆಡಿ POPಲಿ ಮಾಡಿರೋ ವಿಗ್ರಹಗಳಲ್ಲಿ ಏನಾಗುತ್ತೆ ಅಂದರೆ, ಕೆಲವರಲ್ಲಿ ದೇಹ ಬಾಲರಾಮಂದೇ ಇದ್ದರೂ ತಲೆ ಸ್ವಲ್ಪ ಆ ವಯಸ್ಸಿಗೆ ಅಲ್ಲದೆ ಇರೋ ಹಾಗೆ, ಅಥವಾ ಹಿಂದಿನ ಪ್ರಭಾವಳಿಯಲ್ಲಿ ಏನಾಗುತ್ತೆ, ಪ್ರಭಾವಳಿಯಲ್ಲಿ ವಿಷ್ಣುವಿನ ದಶಾವತಾರಗಳು ಇದೆ. ಯಾಕಂದರೆ ರಾಮ ವಿಷ್ಣುವಿನ ಒಂದು ಅವತಾರ ಆಗಿರೋದ್ರಿಂದ ವಿಷ್ಣುವಿನ ದಶಾವತಾರಗಳು ಅದರಲ್ಲಿದೆ. ಆದರೆ ಗಣಪತಿಯನ್ನು ನಾವಿಲ್ಲಿ ಮಾಡ್ತಾ ಇರೋದ್ರಿಂದ ನಾನು ದೇಹವನ್ನು ಮಾತ್ರ ಬಾಲರಾಮಂದೇ ಇಟ್ಕೊಂಡು ಆ ಮಗುವಿನ ಮುಖ ಕೂಡ ನಾನು ಆ ಮಗುವಿನ ಮುಖ 5 ವರ್ಷದ್ದು ಅಥವಾ 6 ವರ್ಷದ ಮಗುವಿನ ಮುಖ ಏನು ಬರಬೇಕು ಗಣಪತಿದ್ದು, ಆ ಕಾನ್ಸೆಪ್ಟನ್ನು ಇಟ್ಕೊಂಡು ಬಾಲ ಗಣಪತಿ ಆ ದೇಹಕ್ಕೆ ಹೊಂದ್ಕೊಳ್ಳೋ ಹಾಗೆ ಮಾಡಿ. ಹಾಗೇನೆ ಇಲ್ಲಿ ನಮಗೆ ನೀವು ಇದನ್ನ ಸಣ್ಣ ಡೀಟೇಲಿಂಗ್ ಅಲ್ಲಿ ವರ್ಕ್ಗಳು ಬಂದಿದೆ ನೋಡ್ಬೋದು. ಈ ವರ್ಕ್ಗಳೆಲ್ಲ ನಮಗೆ ಅಲ್ಲಿ ದಶಾವತಾರವನ್ನು ನಾವು ತೋರಿಸ್ತಾರೆ ಅವರು. ಆ ದಶಾವತಾರ ವಿಷ್ಣುವಿನ ಬದಲಾಗಿ ನಾನಿಲ್ಲಿ ಗಣಪತಿಯಲ್ಲಿ ದಶಾವತಾರಗಳನ್ನ, ಗಣಪತಿಯಲ್ಲಿ 32 ಥರದ ಅವತಾರ ಇದು ಬರುತ್ತೆ. ಅದರಲ್ಲಿ ನಾನು ಒಂದು 10 ಗಣಪತಿಯ ಇದನ್ನ ಪ್ಯಾಟರ್ನ್ ಮಾಡಿದ್ದೀನಿ. ಹಾಗೆ ಎರಡು ಬದಿಗಳಲ್ಲಿ ವಿಷ್ಣುವಿನ ಬಂಟರಾದಂಥ ಒಂದು ಕಡೆ ಆಂಜನೇಯ ಮತ್ತೆ ಒಂದು ಕಡೆ ಏನು ಗರುಡದೇವ ಇರ್ತಾನೆ. ಆದ್ರೆ ನಾನು ಇಲ್ಲಿ ಸಿದ್ಧಿ ಮತ್ತೆ ಬುದ್ಧಿ ಅವ್ರನ್ನ ನಿಲ್ಸಿದೀವಿ. ಹಾಗೆ ವಿಷ್ಣುವಿನ ಬ್ರಹ್ಮನ ಇದು ತಲೆ ಮೇಲೆ ಬ್ರಹ್ಮನನ್ನು ಅವರು ಕೂರಿಸಿರ್ತಾರೆ. ನಾವು ಅದರಲ್ಲಿ ಶಿವನನ್ನ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಬಹಳ ಚಿಕ್ಕ ಕಲಾಕೃತಿ, 4 ಅಡಿ ಹೈಟ್ ಇದೆ. 4 ಅಡಿಯಲ್ಲಿ ನಮ್ಗೆ ಈ ಪ್ರಭಾವಳಿಯಲ್ಲಿ ಇಷ್ಟು ಚಿಕ್ಕ ಚಿಕ್ಕ ಡೀಟೇಲಿಂಗ್ಗಳನ್ನ ಮಾಡೋದಕ್ಕೆ ನಾವು ಸಾಕಷ್ಟು ಸಮಯ ತಗೊಂಡು ಕಳೆದ ಒಂದು 5-6 ದಿವಸದಿಂದ ಮಾಡಿ ಇದನ್ನು ಮುಗಿಸಿದ್ದೀವಿ ಮೇಡಮ್.
ಸರ್, ನೀವು ವಿಗ್ರಹಗಳನ್ನ ಸೆಲ್ಫ್ ಆಗಿ ಕಲ್ತಿದ್ದ, ಸೆಲ್ಫ್ ಥಾಟ್ ಅಥವಾ ಎಲ್ಲಿಂದನಾದ್ರೂ ಕಲ್ತ್ಕೊಂಡ್ ಬಂದಿದ್ದ, ಏನಾದ್ರೂ ಕೋರ್ಸ್ ಮಾಡಿದ್ರೆ ಇದಕ್ಕೆ?
ಇಲ್ಲ ಮೇಡಮ್, ಸೆಲ್ಫ್ ಆಗಿ ಕಲ್ತಿದ್ದಂದ್ರೆ ಅದೇ ನನ್ನ ಕಾಲೇಜಲ್ಲಿ ನಾನು ಬಂದು ಡಿಪ್ಲೊಮಾ ಮಾಡಿದೆ ಆರ್ಟಲ್ಲಿ. ಸೊ ಆ ಡಿಪ್ಲೊಮಾ ಟೈಮಲ್ಲಿ ನಮಗೆ ಮಾಮೂಲಿಯಾಗಿ ಪೇಂಟಿಂಗ್ಗಳು, ಕ್ಯಾನ್ವಾಸ್ ಪೇಂಟಿಂಗ್ಸ್ ಮತ್ತೆ ಈ ಥರದ ವರ್ಕ್ಗಳ ಬಗ್ಗೆ ಬರುತ್ತೆ ಅಷ್ಟೇ. ಸೊ ನಾನು ಕ್ಯಾನ್ವಾಸ್ ಪೇಂಟಿಂಗಿಂದ ತದನಂತರ ವಾಲ್ ಪೇಂಟಿಂಗ್ಗೆ ನಾನು ಸ್ವಲ್ಪ ಇದು ಮಾಡಿಕೊಂಡೆ. ಅದ ನಂತರ ವಾಲ್ ಎಂಬೋಸ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಅದಾದಮೇಲೆ ನಾನು ಸ್ಕಲ್ಪ್ಚರಿಗೆ ಬಂದಿದ್ದು. ಈಗ ಕಲ್ಲಿನ ಕೆತ್ತನೆಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಈಗ ಒಂದು ಗಣಪತಿನ ಮಾಡ್ತಾ ಇದ್ದೀನಿ, ಅದಿನ್ನೂ ಕಂಪ್ಲೀಟ್ ಆಗಿಲ್ಲ. ಕಲ್ಲಿನ ಕೆತ್ತನೆ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ಕಲಿತಾ ಇದ್ದೀನಿ. ಆದರೆ ಏನಂದ್ರೆ ಈ ಥರ ಮಾಮೂಲಿ ರಿಯಲಿಸ್ಟಿಕ್ ಆಗಿರುವಂಥ, ಅಂದ್ರೆ ನಾವು ನೋಡಿದಾಗ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡುವಂಥ ರಿಯಲಿಸ್ಟಿಕ್ ರಾಮನ ಮಾಡೋದು ಬೇರೆ ಅಥವಾ ಗಣಪತಿನ ಮಾಡೋದು ಬೇರೆ. ಆದರೆ ಶಿಲ್ಪಶಾಸ್ತ್ರ ಅನ್ನೋದು ಬೇರೆ. ಶಿಲ್ಪಶಾಸ್ತ್ರ ಅನ್ನೋದನ್ನ ನಾವು ಕಲೀಲೇಬೇಕಾಗ್ತದೆ, ಯಾಕಂದ್ರೆ ಕಲಿಬೇಕಾಗ್ತದೆ.
ಶ್ರದ್ಧೆಯಿಂದ ಕಲಿಬೇಕು.
ಮತ್ತೆ ಅದರಲ್ಲಿ ಅದರದೇ ಆದ ಈಗ ನಾನು ಹೇಳಿದ್ನಲ್ಲ, ಒಬ್ಬ ಮನುಷ್ಯನ ದೇಹದನ್ನ ನಾವು ಮುಖ ಎಷ್ಟು ಅಳತೆ ಇರುತ್ತೆ ಅದರಿಂದ 7.5 ಪಟ್ಟು 8 ಪಟ್ಟು ಈ ತರ, ಅಂದ್ರೆ ಸೂಪರ್ ಹೀರೋಸ್ ಅಂತೀವಿ ಅವರಿಗೆ 9 ಪಟ್ಟು ಅವರ ದೇಹದ ಅಳತೆನ ಪ್ರಮಾಣಗಳನ್ನು ತಗೋಬೇಕಾಗುತ್ತೆ. ಇದು ಬರೀ 6.5 7 ಬರುತ್ತೆ. ಯಾಕಂದ್ರೆ 15 ವರ್ಷದ ಬಾಲಕ ಅಥವಾ 10 ವರ್ಷದ ಬಾಲಕ, ಈ ತರ 5 ವರ್ಷದ ಬಾಲಕ ಅಂದ್ರೆ ಅದಕ್ಕೆ ಬೇರೆ ಆದ ಅಳತೆ ಪ್ರಮಾಣ ಬರುತ್ತೆ. ಆ ಅಳತೆ ಪ್ರಮಾಣಗಳನ್ನ ಗಮನದಲ್ಲಿ ಇಟ್ಕೊಂಡು ಆ ದೇಹಕ್ಕೆ ಆ ತಲೆ ಎಷ್ಟು ದೊಡ್ಡದಿರಬೇಕು, ಆ ತಲೆಗೆ ಎಷ್ಟು ಪಟ್ಟು ದೇಹ ಇರಬೇಕು ಅನ್ನೋದನ್ನ ಕ್ಯಾಲ್ಕುಲೇಷನ್ ಇರುತ್ತೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಿರ್ತೀವಿ.
ಈ ವಿಗ್ರಹನ ಮಾಡಕ್ಕೆ ಎಷ್ಟು ದಿನಗಳಿಂದ ಶುರು ಮಾಡಿದ್ವಿ, ಎಷ್ಟು ದಿನಗಳು ತಗೊಳ್ತು, ಹಾಗೆ ಇದು ಮುಂದೆ ಯಾವ ರೀತಿಯಾದಂಥ ಪ್ರೊಸೆಸ್ನ ನೀವು ಮಾಡಬೇಕು, ಪೇಂಟಿಂಗ್ ಎಲ್ಲ ಯಾವಾಗ ಶುರು ಮಾಡ್ತೀರಾ? ನಾನು ಕೇಳ್ಪಟ್ಟೆ ಕ್ರ್ಯಾಕ್ಸ್ ಎಲ್ಲ ಬಿಡುತ್ತೆ ಅಂತ, ಪ್ರತಿ ಒಂದು 2 ಗಂಟೆಗೂ ಕ್ರ್ಯಾಕ್ಸ್ ಬಿಡ್ತಾ ಹೋಗುತ್ತೆ ಅಂತ. ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಮೊದಲು ಮಣ್ಣನ್ನು ನಾವು ಹದ ಮಾಡ್ಕೋಬೇಕಾಗತ್ತೆ. ಹದ ಮಾಡ್ಕೊಂಡ್ಮೇಲೆ ಗಣಪತಿನ ಎರಡು ಥರದಲ್ಲಿ ಮಾಡ್ತೀವಿ ನಾವು. ಒಂದು ಟೊಳ್ಳಾಗಿ ಮಾಡ್ಕೊಂಡ್ ಬರ್ತೀವಿ. ಟೊಳ್ಳಲ್ಲಿ ಮಾಡಿದ್ರೆ ಸೇಮ್ ನಾವು ಈಗ ಮಡಕೆ ಹೇಗೆ ಕಟ್ತೀವಲ್ಲ ಆ ಥರ ಕಟ್ಕೊಂಡು ಬರ್ತೀವಿ. ಅದರಲ್ಲಿ ಕ್ರ್ಯಾಕ್ಸ್ ಬರೋದು ಕಡಿಮೆ, ಕ್ರ್ಯಾಕ್ಸ್ ಬರೋದಿಲ್ಲ. ಟೊಳ್ಳ ಕಟ್ಕೊಂಡ್ರೆ ನಮಗೆ ನೀಟಾಗಿ ಅದು ಅದಕ್ಕೆ ಮಣ್ಣು ಶ್ರಿಂಕ್ ಆಗ್ಲಿಕ್ಕೆ ಅದಕ್ಕೆ ಜಾಗ ಸಿಗ್ಬೇಕಾಗತ್ತೆ. ನೀರಿನ ಅಂಶ ವ್ಯಾಪರೇಟ್ ಆದಂಗೆ ಆದಾಗೆ ಮಣ್ಣು ಸ್ಟ್ರೆಂತ್ ಆಗ್ತಾ ಹೋಗುತ್ತೆ, ಶ್ರಿಂಕ್ ಆಗ್ತಾ ಹೋಗುತ್ತೆ. ಆಗ ಅದಕ್ಕೆ ಅವಕಾಶ ಸಿಕ್ಕಿದಾಗ ಅದು ಕ್ರ್ಯಾಕ್ ಬರೋದಿಲ್ಲ. ಆದ್ರೆ ಈ ತರ ಮಣ್ಣಿನ ಗಣಪತಿಗಳು ಮಾಡುವಾಗ ನಾವು ಈ ತರ ನಿಲ್ಸೋದ ರೀತಿ ಮಾಡೋದಂದ್ರೆ ಅದಕ್ಕೆ ಆರ್ಮೇಚರ್ ಅನ್ನು ಬಳಸಬೇಕಾಗುತ್ತೆ. ಆರ್ಮೇಚರ್ ಅಂದ್ರೆ ಇದ್ರ ಒಳಗಡೆ ನಾವು ಈಗ ಒಂದು ಸ್ಕೆಲ್ಟನ್ ಮಾದರಿಯಲ್ಲಿ ಅದಕ್ಕೆ ಒಂದು ಏನಕ್ಕೆ ಅದಕ್ಕೆ ನಿಲ್ಬೇಕಾಗಕ್ಕೆ ಏನು ಸಪೋರ್ಟ್ ಬೇಕೋ ಆ ಸಪೋರ್ಟ್ ಅನ್ನು ಮಾಡ್ಕೊಂಡಿರ್ತೀವಿ. ಆ ಸಪೋರ್ಟ್ಗೆ ಹುಲ್ಲನ್ನು ಕಟ್ಟಿ ಹುಲ್ಲಿನ ಮೇಲೆ ಮಣ್ಣನ್ನು ನೆಟ್ಟಿರ್ತೀವಿ. ಆವಾಗ ಅದು ಕ್ರ್ಯಾಕ್ ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಭುಜಗಳಿಗೆ ಕೈಗಳನ್ನೆಲ್ಲ ನಿಲ್ಸೋ ಪ್ರಯತ್ನ, ಅದೇ ಆಂಗಲ್ ಅಲ್ಲಿ ನಿಲ್ಬೇಕಾಗಿರೋ ಪ್ರಯತ್ನ ಮಾಡಿರೋದ್ರಿಂದ ಅದರಲ್ಲಿ ಕ್ರ್ಯಾಕ್ ಬರುತ್ತೆ. ಆ ಕ್ರ್ಯಾಕ್ಗಳನ್ನು ನಾವು ಅದೇ ಒಂದು ಪೂರ್ತಿಯಾಗಿ ಗಣಪತಿ ಒಣಗಲಿಕ್ಕೆ ಬಿಡ್ತೀವಿ. ಒಣಗಲಿಕ್ಕೆ ಬಿಟ್ಟಾಗ ಎಲ್ಲಿ ಕ್ರ್ಯಾಕ್ಸ್ ಬಂದಿದೆ ಒಣಗಲಿಕ್ಕೆ ಒಂದು 5-6 ದಿವಸ ಬೇಕು ಮೇಡಮ್.
ಎಷ್ಟು ದಿನ ಬೇಕು ಒಂದು ಗಣಪತಿ ವಿಗ್ರಹ ಒಣಗಕ್ಕೆ? ಅಂದ್ರೆ ಮಣ್ಣಿನ ವಿಗ್ರಹಗಳು 5-6 ದಿನ.
5-6 ದಿವಸ ನಾವು ಕೆಲಸ ಮುಗ್ಲಿಕ್ಕೆ ಒಂದು 5 ದಿವಸ ಬೇಕು. ಅದಾದ್ಮೇಲೆ ನಾವು ನಿಲ್ಸಿದ ಮೇಲೆ ಒಂದು 5-6 ದಿವಸ ಮಣ್ಣಿನಿಂದ ಪೂರ್ತಿ ನೀರಿನ ಅಂಶ ಹೋಗೋಕೆ ಒಂದು 5-6 ದಿವಸ ಬೇಕು. ಪ್ಲಸ್ ಅದು ಅಟ್ಮಾಸ್ಫಿಯರ್ ಮೇಲೆ ಇದಾಗುತ್ತೆ. ಇವಾಗ ಸ್ವಲ್ಪ ಮಳೆ ವಾತಾವರಣ ಇರೋದ್ರಿಂದ ಸ್ವಲ್ಪ ನಿಧಾನ ಒಣಗುತ್ತೆ.
ಒಂದು ಸಂಪೂರ್ಣ ವಿಗ್ರಹ ಮಾಡ್ಬೇಕು ಅಂತ ಅಂದ್ರೆ ಎಷ್ಟು ದಿನಗಳು ತಗೊಳ್?
ಅದೇ ಮೇಡಮ್, ಅದು ವರ್ಕ್ ಡೀಟೇಲಿಂಗ್ ಮೇಲೆ ಹೋಗುತ್ತೆ. ನಾವು ಎಷ್ಟು ಅದರಲ್ಲಿ ಸಣ್ಣ ವರ್ಕ್ ಇದೆ, ಎಷ್ಟು ಡೀಟೇಲ್ ವರ್ಕ್ ಇದೆ, ಆ ವರ್ಕ್ ಮೇಲೆ ಹೋಗುತ್ತೆ. ಮತ್ತೆ ಅದರಲ್ಲಿ ನಾವು ಎಷ್ಟು ನಮ್ಮನ್ನು ನಾವು ತೊಡಸ್ಕೋತೀವಿ, ಮತ್ತೆ ಅದನ್ನ ನಾವು ಎಷ್ಟು ಇದಾಗಿ ಮಾಡ್ತಾ ಹೋಗ್ತೀವಿ. ಅಂದ್ರೆ ಒಬ್ಬ ಕಲಾವಿದ ಒಂದು ಕಲಾಕೃತಿನ 5,000ಕ್ಕೂ ಮಾಡ್ಬೋದು, ಅದೇ ಕಲಾಕೃತಿನ 50,000ಕ್ಕೂ ಬೇಕಾದ್ರೂ ಮಾಡ್ಬೋದು. ಅದ್ರ ಮೇಲೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಅದಕ್ಕೆ ನಾವು ಎಷ್ಟು ಡೀಟೇಲಿಂಗ್ ಕೊಡ್ತೀವಿ ಅನ್ನೋದ್ರ ಮೇಲೆ ಅದು ಕೆಲಸ ಹೋಗ್ತಾ ಹೋಗುತ್ತೆ.
ಸರಿ, ಇವಾಗ ವಿಗ್ರಹಗಳನ್ನ ಮಾಡ್ಬೇಕು ಅಂತಂದ್ರೆ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ ಅಂತ ನಾನ್ ಕೇಳ್ಪಟ್ಟೆ. ಈಗ ವಿಗ್ರಹಗಳು ಅಂತಂದ್ರೆ ದೇವ್ರ ಸಮಾನ, ನಾವು ಎಲ್ಲ ಭಕ್ತಾದಿಗಳು ದೇವರಿಗೆ ಕೈ ಮುಗಿತೀವಿ. ಆ ಗಣಪತಿಗಳನ್ನ ಮಾಡಕ್ಕೆ ಅಥವಾ ಯಾವುದೇ ರೀತಿಯಾದಂತ ವಿಗ್ರಹಗಳನ್ನ ಮಾಡಕ್ಕೆ ಏನಾದ್ರೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯಾ ಸರ್? ಪಾಲನೆಗಳು ಇದೆಯಾ? ಅಥವಾ ನೀವು ಮಾಡಕ್ಕೂ ಮುಂಚೆ ಏನಾದ್ರೂ ದೇವರಿಗೆ ಬೇಡ್ಕೊಂಡ್ ಮಾಡ್ಬೇಕು, ಆತರ ಕೆಲವೊಂದು ರೂಲ್ಸ್ ಏನಾದ್ರೂ ಇದೆಯಾ ಸರ್?
ಅದೇ ಏನಾಗುತ್ತೆ ಅಂದ್ರೆ, ಕೆಲವರು ಈಗ ಯಾವುದೇ ಆಗಲಿ ನಾವು ಮಣ್ಣಿಂದ ಇದು ಮಾಡ್ಬೇಕಾದ್ರೆ ಫಸ್ಟ್ ನಾವು ಪೀಠ ಪೂಜೆ ಅಂತ ಮಾಡ್ಕೋತೀವಿ. ಪೀಠಕ್ಕೆ ಪೂಜೆ ಮಾಡ್ತೀವಿ. ಹಾಗೆ ಕೆಳಗಡೆ ಪೀಠ ಏನ್ ಮಾಡಿದೀವಿ ಅದಕ್ಕೆ ಪೂಜೆ ಮಾಡಿ, ಮಣ್ಣಿಗೂ ಪೂಜೆ ಮಾಡಿ, ಅದರ ನಂತರ ಪೂಜೆ ಮಾಡಿ ಅದರಿಂದ ಕೆಲಸ ಶುರು ಮಾಡ್ತೀವಿ.
ಕೆಳಗಡೆ ನೆಲೆಸಿದಿರಲ್ಲ ಅದು. ಓ, ಮಣ್ಣಿಗೂ ಕೂಡ ಪೂಜೆ ಮಾಡ್ತೀರಾ?
ಹಾಗೆ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ, ಈಗ ಅದಕ್ಕೊಂದು ನಿಯಮ ಅಷ್ಟೇ ಇದಿರುತ್ತೆ, ಅದು ಮುಗಿಯೋ ತನಕ ಈ ತರ ನಾವು ಏನು ನಾನ್ ವೆಜ್ ಆಗಲಿ ಇನ್ನೊಂದಾಗ್ಲಿ ಏನು ತಿನ್ನಬಾರ್ದು ಅನ್ನೋದು ಇದ್ರಲ್ಲಿ ಇರುತ್ತೆ. ಆ ಥರ ತಿಂದಲ್ಲೇ, ಯಾಕಂದ್ರೆ ಅದು ನಾವು ಮಾಡ್ತಾ ಇರೋದು ದೇವರು ಅನ್ನೋ ಕಾರಣ ಇದಿರೋದ್ರಿಂದ ಆ ಥರ ಪಾಲನೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ, ಇನ್ನೇನಿಲ್ಲ.
ನಾವು ಈ ಗಣೇಶ ವಿಗ್ರಹನ ಎಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ ಇದು ನಮ್ಮ ಹಬ್ಬದ ದಿನದಲ್ಲಿ ಯಾವತ್ತು?
ಇದು ಚಿಕ್ಕೊಂಡಗುಳ ಅಂತ ಒಂದು ನಮ್ಮ ಹಾಸನದಲ್ಲಿ ಇರುವಂತ ಗ್ರಾಮ, ನಿಮ್ಗೆ ಗೊತ್ತು. ಸಾಲ್ಗಮೆ ಗೇಟ್ ಹತ್ರ ಹೋಗ್ಬೇಕಾದ್ರೆ ಸಾಲ್ಗಮೆ ರೋಡಲ್ಲಿ ಬರ್ತದೆ ಚಿಕ್ಕೊಂಡಗುಳ ಅಂತ. ಅಲ್ಲಿನ ಹುಡುಗರು ಬಂದು ಕೇಳ್ಕೊಂಡಿದ್ದಕ್ಕೆ ಅವ್ರಿಗೋಸ್ಕರ ಮಾಡಿದ್ವಿ. 7ನೇ ತಾರೀಕು ಅಲ್ಲಿ ಕೂರುತ್ತೆ. ವಿತ್ ಇದಕ್ಕೆ ಪೇಂಟ್ ಆಗೋದಿದೆ, ಪೇಂಟ್ ಮಾಡಿ ಹಾಗೆ ಇದಕ್ಕೆ ಹಿಂದೆ ಅದಕ್ಕೆ ಅಯೋಧ್ಯೆದ್ದು ನಮ್ಮ ದೇವಸ್ಥಾನ ಕಾನ್ಸೆಪ್ಟ್ ಅನ್ನು ಕೂಡ ಮಾಡಿ ಅದ್ರ ಮುಂದೆ ಇದನ್ನ ಪ್ರತಿಷ್ಠಾಪನೆ ಮಾಡುವಂತ ಒಂದು.
ಸರ್, ರೆಫರೆನ್ಸ್ ಏನಾದ್ರು ತಗೊಂಡಿದ್ರಾ ಇದನ್ನ ಮಾಡಕ್ಕೆ ನೀವು?
ಖಂಡಿತವಾಗಿ ಅರುಣ್ ಯೋಗಿರಾಜ್ ಅವರ ಫೋಟೋದೇ ರೆಫರೆನ್ಸ್ ತಗೋತೀನಿ. ಅಂದ್ರೆ ಒರಿಜಿನಲ್ ಗಣಪತಿದೇ ತಗೊಂಡಿದ್ದೀನಿ, ಒರಿಜಿನಲ್ ಅವರ ರಾಮದ್ದೇ ತಗೊಂಡಿದ್ದೀನಿ.
ಓಕೆ ಓಕೆ, ತೋರಿಸಿ ತೋರಿಸಿ ತೋರಿಸಿ. ಹಾ ಹಾ ಹಾ
ಬಟ್ ಅಂದರೆ ನಮಗೆ ಇದೇನು ಡೀಟೇಲಿಂಗ್ ಬೇಕು ಮತ್ತು ಅಳತೆ ಪ್ರಮಾಣಕ್ಕೋಸ್ಕರ ಇದನ್ನು ನಾನು ತಗೊಂಡಿದ್ದೀನಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಒರಿಜಿನಲ್ ಫೋಟೋಸೇ ಇದೆ ಅದು. ಆ ಫೋಟೋಗಳನ್ನು ರೆಫರ್ ಮಾಡಿ ಅವ್ರು ಇದೆ ಸದ್ಯ ಆದರೆ ಬರ್ತಾ ಇದ್ದಾರೆ ಹಾಸನಿಗೆ ಅನ್ನೋ ಒಂದು ನ್ಯೂಸ್ ಇದೆ.
ಓ, ನಿಮ್ಮ ಪೂರ್ತಿ ಹೌದಾ?
Okay okay
ಬಂದರೆ ಸಾಧ್ಯವಾದರೆ ಅವ್ರನ್ನ ನೋಡಿ ಅವ್ರಿಗೆ ಒಂದು ನಮ್ಮ ಒಂದು ಕಲೆಯನ್ನು ತೋರಿಸೋ ಪ್ರಯತ್ನ ಕೂಡ ಮಾಡ್ತೀನಿ ಸಾಧ್ಯವಾದರೆ.
ಸರ್, ನಿಮಗೆ ಯಾರಾದರೂ ಇನ್ಸ್ಪಿರೇಷನ್ ಇದ್ದಾರೆ ಈ ಸ್ಕಲ್ಪ್ಚರ್ದು ಮಾಡೋದು ಆಗಿರ್ಬೋದು, ಯಾರಾದರೂ ನಿಮಗೆ ಇನ್ಸ್ಪಿರೇಷನ್ ಅಂತ ಯಾವ್ದಾದ್ರು ವ್ಯಕ್ತಿ ಇದ್ದಾರಾ ಸರ್?
ಮೇಡಮ್, ನಮಗೆ ಏನಾಗತ್ತೆ ಅಂದರೆ ನಮಗೆ ಇನ್ಸ್ಪಿರೇಷನ್ನೇ ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಹಾಸನ ಶಿಲ್ಪಕಲೆಗಳ ತವರೂರು, ನಾವು ಸಣ್ಣದ್ರಿಂದ ಶಿಲ್ಪಕಲೆಗಳನ್ನು ನೋಡ್ಕೊಂಡು ಬೆಳೆದಿರೋರು.
ಹೊಯ್ಸಳ ಎಲ್ಲ.
ಹೊಯ್ಸಳರ ಇದನ್ನ ಇವತ್ತು ಈಗ ಬಂದಿದೆ ಖಂಡಿತ. ಇವತ್ತು ನಮಗೆ ಅರುಣ್ ಯೋಗಿರಾಜ್ ಆಗಿರ್ಬೋದು, ಅಥವಾ ಹಿಂದೆ ಬಂದಂಥ ನಮ್ಮ ಪೇಂಟಿಂಗಲ್ಲಿ ರವಿ ವರ್ಮ ಆಗಿರ್ಬೋದು, ಅಥವಾ ಸಾಕಷ್ಟು ಜಕಣಾಚಾರ್ಯ ಅವರು ಇದ್ದಾರೆ. ಆದರೆ ಎಲ್ಲರಿಗಿಂತ ಹೆಚ್ಚಾಗಿ ಎಲ್ಲಿ ಹೋದ್ರೂ ನಾವು ದೇವಸ್ಥಾನಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಹಾಸನದಲ್ಲೇ ಸಾಕಷ್ಟು ಹೊಯ್ಸಳ ದೇವಸ್ಥಾನಗಳಿದೆ. ಬರೀ ಹಳೆಬೀಡು ಬೇಲೂರಲ್ಲೇ ನಿಮಗೆ ಲಕ್ಷಾಂತರ ವಿಗ್ರಹಗಳಿದೆ ನೋಡೋಕೆ.
ಹೌದು ಹೌದು, ಟೂರಿಸ್ಟ್ ಪ್ಲೇಸ್ ಅಂತಾನೆ ಫೇಮಸ್.
ಹಾಗಾಗಿ ಅದಕ್ಕಿಂತ ದೊಡ್ಡ ಇನ್ಸ್ಪಿರೇಷನ್ ನನಗೆ ಇನ್ನೊಂದಿಲ್ಲ. ನಮ್ಗೆ ನಮ್ಮ ದೇವಸ್ಥಾನಗಳು, ನಮ್ಮ ಸಂಸ್ಕೃತಿ, ನಮ್ಮ ಹಾಸನ ಅನ್ನೋದೇ ನಮಗೆ, ನಾವು ಹಾಸನದವರು ಅನ್ನೋದೇ ನಮಗೊಂದು ಇನ್ಸ್ಪಿರೇಷನ್ ಮೇಡಮ್.
ಸರ್, ಇದೇ ರೀತಿ ಇನ್ನೂ ಹೆಚ್ಚಾಗಿ ನಿಮ್ಮ ಕಡೆಯಿಂದ ಕಲಾಕೃತಿಗಳು ಮೂಡಿ ಬರಲಿ. ನಿಮ್ಮ ಭವಿಷ್ಯಕ್ಕೆ all the best sir. So thank you so much sir, thank you so much, glad meeting you sir.
Thank you, thank you.